ಡೆಫಿನೆಟ್ಲಿ ಆಳುವ ಸರ್ಕಾರಗಳ ಮೇಲೆ ಪ್ರಶ್ನೆಗಳು ಬರ್ತವೆ. ಅದನ್ನು ಎದುರಿಸುವಂಥ ಶಕ್ತಿ ಇರಬೇಕು. ಎದುರಿಸಿ ಪರಿಹಾರವನ್ನು ಕಂಡು ಹಿಡಿಯುವಂಥ ಮಾರ್ಗಗಳು ಕೂಡ ಗೊತ್ತಿರಬೇಕು. ಇವತ್ತು ಗ್ರೇಟರ್ Bengaluru ಮಾರಾಟೋದಕ್ಕೆ ಹೊರಟಿದ್ದೀರಾ. ಗ್ರೇಟರ್ Bengaluru ಮಾಡಿ, ಆದರೆ ಈಗಿರುವ Bengaluru ಇನ ಸಮಸ್ಯೆಗಳನ್ನು ಮೊದಲು ಬಗೆಹರಿಸಿ. ಗಾಯಕ್ಕೆ ಮದ್ದು ಕೊಡದೆ ಗಾಯನ ಜೀವಂತವಾಗಿ ಇಟ್ಕೊಂಡು ನೀವು ಇನ್ನೆಲ್ಲೋ ಸ್ವಚ್ಛ ಕಾಣಿಸ್ತೀವಿ, ಸುಂದರ ಕಾಣಿಸ್ತೀವಿ ಅಂದರೆ ನಾಳೆ ಈ ಗಾಯ ಕ್ಯಾನ್ಸರ್ ಆಗಿ ಇಡೀ ಶರೀರವನ್ನೇ ಹಬ್ಕೊಳ್ಳುತ್ತೆ. ಹಾಗಾಗಿ ಈ ಗಾಯಕ್ಕೆ ಮದ್ದು ಕಂಡುಹಿಡೀರಿ, ಒತ್ತುವರಿ ತೆರವು ಮಾಡಿಸಿ, ಕೆರೆ ಒತ್ತುವರಿ ತೆರವು ಮಾಡಿಸಿ. It's okay, ನಾಳಿನ ಪೀಳಿಗೆ ನಿಮ್ಮನ್ನು ನೆನ್ಪಿಟ್ಕೊಳ್ಳುತ್ತೆ. ಈಗ ಜನ ನಿಮಗೆ ತಿರುಗಿ ಬೀಳ್ಬೋದು, ನಮ್ಮ ಮನೆಗಳಿಂದ ಖಾಲಿ ಮಾಡಿಸ್ತಾ ಇದ್ದಾರೆ, ನಮ್ಮನ್ನು ಒಕ್ಕಲೆಬ್ಬಿಸ್ತಾ ಇದ್ದಾರೆ ಅಂತ. ಆದರೆ ನಾಳೆ ಸಮಸ್ಯೆ ಬಗೆಹರಿದಾಗ ಜನರೇ ನಿಮ್ಗೆ thanks ಹೇಳ್ತಾರೆ. ಅಂತಹ ಗಟ್ಟಿ ಧೈರ್ಯ ಮಾಡುವಂತಹ ಶಕ್ತಿ ನಿಮಗಿದೆ ಡಿಕೆ ಶಿವಕುಮಾರ್ ಅವರೇ. ನೀವಿದನ್ನ ಮಾಡಬಹುದು, ಮಾಡಿ ಮಾಡಿ. ಕಷ್ಟನೋ ಸುಖನೋ ನೀವು ಈ ಸ್ಥಾನಕ್ಕೆ ಬಂದಿದ್ದೀರೀಗ, ಇಡೀ Bengaluru ಇನ ಉಸ್ತುವಾರಿಗಳಾಗಿದ್ದೀರಿ, ಗ್ರೇಟರ್ Bengaluru ಮಾಡಕ್ಕೆ ಹೊರಟಿದ್ದೀರಿ. ಈ ಸಮಸ್ಯೆಯನ್ನ ಹೀಗೆ ನೀವು ಸೆರಗಲ್ಲಿಟ್ಕೊಂಡು ಹೋದರೆ ನಾಳೆ ನಿಮ್ಮನ್ನ ಸುಡುತ್ತೆ. ನಿಮ್ಗೆ ಆ ಶಕ್ತಿ ತಾಕತ್ತು ಇದೆ. ಕೆರೆ ಒತ್ತುವರಿ, ಭೂ ಒತ್ತುವರಿ, ರಾಜಾಕಾಲುವೆ ಒತ್ತುವರಿಯನ್ನು ತೆರವುಗೊಳಿಸಿ, BBMPಗೆ ಒಂದಿಷ್ಟು ಬಿಸಿ ಮುಟ್ಟಿಸಿ, ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಳ್ಳಿ, BBMP election ನಡೆಸಿ, ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡೋಕ್ಕೆ ಬಿಡಿ, ವಾರ್ಡ್ಗಳಲ್ಲಿ ಕಾರ್ಪೊರೇಟರ್ಗಳನ್ನು ನಿಲ್ಲಿಸಿ, ಸಮಸ್ಯೆಗಳನ್ನು ಬಗೆಹರಿಸಿ. ನಾನು ಮುಖ್ಯಮಂತ್ರಿ ಆಗೋದೇ ನನ್ನ ಧ್ಯೇಯ ಉದ್ದೇಶ ಅಂತ ಅನ್ನೋದಾದರೆ ಇದು ನಿಮ್ಮ ಧ್ಯೇಯ ಉದ್ದೇಶ ಕೂಡ. ಮುಂದಿನ Bengaluru ನಿಮ್ಮನ್ನು ನೆನಪಿಟ್ಕೊಳ್ತದೆ. ಬಟ್ ಪರಿಸ್ಥಿತಿ ಅಂತೂ ತುಂಬ ಗಂಭೀರವಾಗಿದೆ. ನೋಡೋಣ, ಜನರ ಅಭಿಪ್ರಾಯವಂತೂ ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೇವೆ. ಯಾವ ರೀತಿ ಯುದ್ಧೋಪಾದಿಯಲ್ಲಿ ಕೆಲಸ ಮಾಡ್ತಾರೆ ಕಾದು ನೋಡೋಣ.